ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂದಿನ ಮೊದಲನೇ ಪ್ರಶ್ನೆ, ಕೆಂಪು ಚಂದನವನ್ನು ಮುಖ್ಯವಾಗಿ ಯಾವುದಕ್ಕೆ ಬಳಸಲಾಗುತ್ತದೆ? ಆಪ್ಷನ್ ಎ ಕುಂಕುಮ, ಆಪ್ಷನ್ ಬಿ ಅರಿಶಿಣ, option C cool drinks, option D medicine. ಸರಿಯಾದ ಉತ್ತರ ಆಪ್ಷನ್ ಡಿ ಮೆಡಿಸನ್. ಪ್ರಶ್ನೆ ಸಂಖ್ಯೆ ಎರಡು, ಯಾವ ಸೊಪ್ಪು ತಿಂದರೆ ಬಿ ಪಿ ಸಮಸ್ಯೆ ಬರುವುದಿಲ್ಲ? ಆಪ್ಷನ್ ಎ ಪಾಲಕ್ ಸೊಪ್ಪು, ಆಪ್ಷನ್ ಬಿ ಕೊತ್ತಂಬರಿ ಸೊಪ್ಪು, ಆಪ್ಷನ್ ಸಿ ಪುದೀನ ಸೊಪ್ಪು, ಆಪ್ಷನ್ ಡಿ ಅರಿವೆ ಸೊಪ್ಪು. ಸರಿಯಾದ ಉತ್ತರ ಆಪ್ಷನ್ ಎ ಪಾಲಕ್ ಸೊಪ್ಪು ಮತ್ತು ಆಪ್ಷನ್ ಬಿ ಕೊತ್ತಂಬರಿ ಸೊಪ್ಪು. ಪ್ರಶ್ನೆ ಸಂಖ್ಯೆ ಮೂರು, ಮೂರು ಹೃದಯಗಳನ್ನು ಹೊಂದಿರುವ ಜೀವಿ ಯಾವುದು? ಆಪ್ಷನ್ ಎ ಆಮೆ, option B octopus, option C ಮೀನು, ಆಪ್ಷನ್ ಡಿ ಏಡಿ. ಸರಿಯಾದ ಉತ್ತರ ಆಪ್ಷನ್ ಬಿ ಆಕ್ಟೋಪಸ್. ಪ್ರಶ್ನೆ ಸಂಖ್ಯೆ ನಾಲ್ಕು, ನೆನೆಸಿದ ಬಾದಾಮಿ ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಮರೆವು, ಆಪ್ಷನ್ ಬಿ ತೂಕ ನಷ್ಟ, ಆಪ್ಷನ್ ಸಿ ಬುದ್ಧಿ ಚುರುಕು, ಆಪ್ಷನ್ ಡಿ ತೂಕ ಹೆಚ್ಚು. ಸರಿಯಾದ ಉತ್ತರ ಆಪ್ಷನ್ ಬಿ ತೂಕ ನಷ್ಟ ಮತ್ತು ಆಪ್ಷನ್ ಸಿ ಬುದ್ಧಿ ಚುರುಕು. ಪ್ರಶ್ನೆ ಸಂಖ್ಯೆ ಐದು, ಭಾರತದ ಸ್ವರ್ಗ ಎಂದು ಯಾವುದನ್ನು ಕರೆಯುತ್ತಾರೆ? Option A Kashmir, option B Varanasi, option C Agra, option D Haridwar. ಸರಿಯಾದ ಉತ್ತರ ಆಪ್ಷನ್ ಎ ಕಾಶ್ಮೀರ. ಪ್ರಶ್ನೆ ಸಂಖ್ಯೆ ಆರು, ಚಿಪ್ಸ್ ಜಾಸ್ತಿ ತಿನ್ನುವುದರಿಂದ ಏನಾಗುತ್ತದೆ? Option A cancer, option B B P, option C ಹೃದಯ ಸಮಸ್ಯೆ, ಆಪ್ಷನ್ ಡಿ ಅಜೀರ್ಣ. ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯ ಸಮಸ್ಯೆ. ಪ್ರಶ್ನೆ ಸಂಖ್ಯೆ ಏಳು, ಯಾವ ಜೀವಿಯ ವಾಂತಿಯಿಂದ ಸುಗಂಧ ದ್ರವ್ಯ ತಯಾರಿಸಲಾಗುತ್ತದೆ? ಆಪ್ಷನ್ ಎ ಆಮೆ, option B shark, option C ನಕ್ಷತ್ರ ಮೀನು, ಆಪ್ಷನ್ ಡಿ ತಿಮಿಂಗಲ.
ಸರಿಯಾದ ಉತ್ತರ ಆಪ್ಷನ್ ಡಿ ತಿಮಿಂಗಲ. ಪ್ರಶ್ನೆ ಸಂಖ್ಯೆ ಎಂಟು, ಯಾವುದನ್ನು ಹೆಚ್ಚಾಗಿ ತಿನ್ನುವುದರಿಂದ ಕಿಡ್ನಿಯಲ್ಲಿ ಕಲ್ಲು ಬರುತ್ತದೆ? ಆಪ್ಷನ್ ಎ ಹಾಗಲಕಾಯಿ, ಆಪ್ಷನ್ ಬಿ ಮೆಣಸಿನಕಾಯಿ, option C tomato, option D carrot. ಸರಿಯಾದ ಉತ್ತರ ಆಪ್ಷನ್ ಸಿ ಟೊಮ್ಯಾಟೊ. ಪ್ರಶ್ನೆ ಸಂಖ್ಯೆ ಒಂಬತ್ತು, ಬೆಳಗ್ಗೆ ಎದ್ದ ತಕ್ಷಣ ಯಾವ ಗಿಡವನ್ನು ನೋಡಿದರೆ ಧನ ಪ್ರಾಪ್ತಿಯಾಗುತ್ತದೆ? ಆಪ್ಷನ್ ಎ ಬೇವಿನ ಗಿಡ, ಆಪ್ಷನ್ ಬಿ ತುಂಬೆ ಗಿಡ, ಆಪ್ಷನ್ ಸಿ ತುಳಸಿ ಗಿಡ, ಆಪ್ಷನ್ ಡಿ ನಿಂಬೆ ಗಿಡ. ಸರಿಯಾದ ಉತ್ತರ ಆಪ್ಷನ್ ಎ ಬೇವಿನ ಗಿಡ. ಪ್ರಶ್ನೆ ಸಂಖ್ಯೆ ಹತ್ತು, ಬೆಲ್ಲದ ಚಹಾ ಕುಡಿಯುವುದರಿಂದ ಯಾವ ರೋಗ ವಾಸಿಯಾಗುತ್ತದೆ? ಆಪ್ಷನ್ ಎ ಹೊಟ್ಟೆನೋವು, ಆಪ್ಷನ್ ಬಿ ತಲೆನೋವು, option C B P, option D sugar. ಸರಿಯಾದ ಉತ್ತರ ಆಪ್ಷನ್ ಡಿ ಶುಗರ್. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.